Hi, hello all, welcome back to my vlog. ಹೆಸರುಘಟ್ಟದಲ್ಲಿ ನಮಗೊಂದು ಶೂಟ್ ಇರೋದ್ರಿಂದ ನಾವು ಬೆಸ್ಟ್ ಪಪ್ಪಿ ಕೆನಲ್ಗೆ ಹೋಗಿದ್ವಿ. ಸೊ ನನ್ನ ಒಂದು ಫಾಲೋವರ್ಸ್ ಯಾರಾದರೂ ಇದ್ದರೆ, ಸಬ್ಸ್ಕ್ರೈಬರ್, ಡಾಗ್ನ ಇಷ್ಟಪಡೋರು, ಪೆಟ್ಟಾಗಿ ಮನೇಲಿ ಸಾಕಬೇಕಂತ ಅಂದ್ಕೊಳೋರು, ಸೊ ಇಷ್ಟಪಟ್ಟು ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟ್ ಈ ಒಂದು ಪ್ಲೇಸ್ನ ಡೀಟೇಲ್ಸ್ ಹಾಗೆ ಈ ಒಂದು ಓನರ್ನ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ನೋಡ್ಕೋಬೋದು. ಆ್ಯಂಡ್ ಇಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ವು puppies ಮತ್ತು ರೀಸನಬಲ್ ಪ್ರೈಸಲ್ಲೂ ಕೂಡ ನಿಮಗೆ ಸಿಗುತ್ತೆ. ಇದು ನಾನು ಮಾಡಿರೋದು ಯಾವುದೇ ಪ್ರಮೋಷನಲ್ ವೀಡಿಯೋ ಅಲ್ಲ, ನನಗೆ ಇಷ್ಟ ಆಗಿ ನೋಡಲಿ ಅಂತ ಹೇಳಿಬಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ ನಾನು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಇದೆಲ್ಲ ಏನು ತೋರಿಸ್ತಿದ್ದಾರೆ, ಸೊ ಇದೆಲ್ಲ shihitzu, ನಿಮಗೆಲ್ಲರಿಗೂ ಗೊತ್ತು. ಮನೇಲಿ ಯೂಶ್ವಲಿ ಪೆಟ್ಟಾಗಿ ಈ ಒಂದು ಡಾಗ್ನ ಸಾಕ್ತಾರೆ. ಸೊ ತುಂಬ ಜನ ಇಷ್ಟಪಡ್ತಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಹುಲಿ ಥರ, ಅಂದರೆ ಎರಡೆರಡು ಕಲರ್ ಮಿಕ್ಸ್ ಆಗಿರುತ್ತೆ ನೋಡಿ. ಸೊ ಆ ಥರ ಒಂದು ಸ್ಕಿನ್ ಫರ್ ಇರೋ ಅಂಥ ಒಂದು shihitzu ಇದೆಲ್ಲ ತುಂಬಾ ಕ್ಯೂಟಾಗಿದ್ವು. ಸೊ ಪ್ರೈಸ್ ಬಂದು ನಿಮಗೆ 10K, ಹಾಗೆ ವ್ಯಾಕ್ಸಿನೇಷನ್ ಕೂಡ ಆಗಿದೆ ಇದಕ್ಕೆ. ನೀವಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿದ್ರೆ ಸ್ವಲ್ಪ ಬಾರ್ಗೈನ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಬಟ್ ತುಂಬ ಹೆಲ್ತಿಯಾಗಿದ್ದಾವೆ, ಯಾವುದು ಕೂಡ ಇನ್ಯಾಕ್ಟಿವ್ ಆಗಿ ಯಾವುದು ಇರಲಿಲ್ಲ. ಎಲ್ಲ ತುಂಬ ಚೆನ್ನಾಗಿ ಆಟಾಡ್ಕೊಂಡಿದ್ವು, ಸಖತ್ತಾಗಿದ್ವು ನೋಡಿ ಎಲ್ಲ. ಇದೆಲ್ಲ ಜಸ್ಟ್ 45 ಡೇಸ್ puppies ಅಷ್ಟೇ. ಸೊ 45 ಡೇಸ್ ಆದಮೇಲೆ ಇವ್ರು ಕೊಡೋದಂತೆ. ಅಲ್ಲಿವರೆಗೂ ಇವರೇ ಇಟ್ಕೊಂಡು ಅದಕ್ಕೇನಾದರೂ ಕಾಯಿಲೆ ಅಥವಾ ಅದು ಇನ್ಯಾಕ್ಟಿವ್ ಆಗಿದೆ ಅದನ್ನೆಲ್ಲ ಸರಿ ಮಾಡಿ ಇವರು ಕಸ್ಟಮರ್ಗೆ ಕೊಡೋವಂಥದ್ದು. ಸೊ ಅವೈಲಬಲ್ 25 puppies ಈಗ ರೆಡಿ ಇದೆ. ಇನ್ನು ಇದೇನು ನೋಡ್ತಾ ಇದ್ದೀರಾ, ಇದು ಗೋಲ್ಡನ್ ರೆಟ್ರಿವರ್. ಇದು ಕೂಡ ಒಂದು 10 puppies ರೆಡಿ ಇದೆ. ಸೊ ಇದರ ಪ್ರೈಸ್ ಬಂದು ನಿಮಗೆ ಅವರೇ ಹೇಳ್ತಾರೆ, because ನಾನು ಒಂದೇ ಹೇಳಿದ್ರೆ ಅವ್ರು ಕಮ್ಮಿ ರೇಟಿಗೆ ಕೊಟ್ಟರೆ ಸುಮ್ಮನೆ ನೀವು ನಾನು ಜಾಸ್ತಿ ಹೇಳಿದೆ ಅಂತ ಅನ್ಕೋತೀರಾ. ಇದು ಕೂಡ reasonable price, within 15K ಆಗುತ್ತೆ. ಆ್ಯಂಡ್ ಇದನ್ನು ನೋಡ್ತಾ ಇದ್ದರೆ ಇದು ಹಸ್ಕಿ ಡಾಗ್ಸು. ಸೊ ಇಲ್ಲೇನು ತೋರಿಸ್ತಿದ್ದಾರೆ, ಇದರ ಒಂದು ಬ್ರೀಡೆಡ್ ಪಪ್ಪೀಸ್ನ ನಿಮಗೆ ಕೊಡೋವಂಥದ್ದು. ಇವು ಮೂರು ಅದರ ಈ ಅದಕ್ಕೆ ಇವರು ಬ್ರೀಡ್ ಮಾಡೋಕ್ಕೆ ಇಟ್ಕೊಂಡಿದ್ದಾರಂತೆ. ಇದನ್ನು ಯಾರಾದರೂ ದೊಡ್ಡ ಬ್ರೀಡಿಂಗ್ಗೆ ತಗೋಬೇಕಂತ ಹೇಳಿದ್ರೆ ಇದನ್ನು ಕೊಡ್ತಾರೆ. ಇದು 1+ ಲ್ಯಾಕ್ ಆಗಬಹುದು. ಬಟ್ ಯೂಶ್ವಲಿ ಇವರೇ ಇಟ್ಕೊಂಡಿರ್ತಾರೆ, ಇದನ್ನು ಯಾರಿಗೂ ಕೊಡೋಕೆ ಹೋಗೋದಿಲ್ಲ, ಬ್ರೀಡಿಂಗ್ಗೆ ಯೂಸ್ ಮಾಡ್ತಾಯಿದ್ದಾರೆ. ಇನ್ನು ಮಿಕ್ಕಿದ್ದು ಕೆಳಗಡೆ ಓಡಾಡ್ತಿರೋಂಥ husky puppies ಎಲ್ಲ ಬಂದು ಜಸ್ಟ್ 45 ಡೇಸ್ ಅಷ್ಟೇ, ಆದರೆ ನಿಮ್ಗೆ ಹಂಗೆ ಕಾಣಿಸ್ತಾ ಇದೆ. ಸೊ ಇದು ಕೂಡ ನಿಮಗೆ ಕೊಡ್ತಾ ಇದ್ದಾರೆ. ಸೊ husky puppies ಬಂದು ಅಂದರೆ ಫೀಮೇಲ್ದು ಜಸ್ಟ್ 16,000, ಮೇಲ್ ಆದರೆ 26,000 ಅಂತೆ. ಸೊ ನೀವು ಹೋಗಿ ಬಾರ್ಗೇನ್ ಕೂಡ ಮಾಡಬಹುದು. ಇನ್ನು ಜಾಸ್ತಿ ವೀಡಿಯೋ ಮಾಡಿದ್ವಿ ನಾವು ಆ್ಯಕ್ಚುಲಿ ಇದ್ರ ಬಗ್ಗೆ, ಅವರೇ ಎಲ್ಲ ಇನ್ಫಾರ್ಮೇಷನ್ನ ಕೊಟ್ಟಿದ್ದರು. ಬಟ್ ಏನು ಎಷ್ಟು ಹೇಳಬೇಕೋ ಅಷ್ಟೇ ಹೇಳಿದ್ರೆ ನಿಮಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನೀವು ಮಾತಾಡಿದ್ರೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ದಾವೆ. ಇದಿರೋದು ಹೆಸರುಘಟ್ಟದಲ್ಲಿ. ಇನ್ಫಾರ್ಮೇಷನ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ, ಏನಾದರೂ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ತುಂಬ ಚೆನ್ನಾಗಿದೆ puppies ಎಲ್ಲ. ಸೊ ಇಷ್ಟ ಆಗಿರೋರು ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ನಿಲ್ಲಿಸ್ತಾ ಇದ್ದೀನಿ. All thank you all, bye.